ವಿರೂಪಾಕ್ಷ ಅಂತ ಗಣಪತಿ ದೇವಸ್ಥಾನದ ಅಧ್ಯಕ್ಷರು.
ಏನಾಗಿದೆ ಸರ್?
ಈ ಮಾಜಿ ಹಾಲಿ
ತುಂಬ ವರ್ಷದಿಂದ ಇದು ಇಂಥ ಘಟನೆ ಯಾವಾಗಲೂ ನಡೆದಿಲ್ಲ ಬಿಡಿ, ಇಲ್ಲಿ ಇವತ್ತೇ ನಡೆದು ಹಿಂಗಾಗಿರೋದು. ಏನು ಪ್ರಾಬ್ಲಮ್ಮು, ಯಾರು ಏನು ಅಂತಾನೆ ಗೊತ್ತಿಲ್ವಲ್ಲ.
ಸರ್ ನೀವು?
ಕ್ಯಾಮ್ರಾದವ್ರಿಗೆ ಫೋನ್ ಮಾಡ್ತಾರೆ.
ಬೇಲೂರು ಸಾವಿರದ ಒಂಬೈನೂರ ಎಂಬತ್ತ ಆರನೇ ಇಸ್ವಿಲಿ ಈ ಒಂದು ಗಣಪತಿ ಚಿಕ್ಕದಾಗಿತ್ತು. ಈ ಒಂದು ಈ ಸುತ್ತಮುತ್ತಲವರು ಬಂದು ಈ ಗಣಪತಿಗೆ ಬೆಳಗ್ಗೆ ಹೊತ್ತು ಪೂಜೆ ಮಾಡಿಕೊಂಡು ದರ್ಶನ ಮಾಡ್ಕೊಂಡು ಹೋದರೆ ವ್ಯಾಪಾರ ಉತ್ತಮ ಆಗುತ್ತೆ ಅಂತ ಎಲ್ಲ ಎಲ್ಲರೂ ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ಇದು ಮಾಡ್ಕೊಂಡ್ರು ಎಲ್ಲರೂ. ಇವತ್ತಿನ ರೀತಿಯಲ್ಲಿ ಇವಾಗ ಅಲ್ಲಿಂದ ಬಂದು ಮೂವತ್ತು ನಲವತ್ತೈದು ವರ್ಷ ಆಗಿದೆ. ಆ ಗಣಪತಿ ಭಾರಿ ಶ್ರೇಷ್ಠವಾದ್ದು. ವರಸಿದ್ಧಿ ವಿನಾಯಕ ಸ್ವಾಮಿ ಅಂತ ಇಲ್ಲಿ ಕೊಟ್ಟಂತ ವರನ್ನು ಮಾಡ್ತಾರೆ. ಪ್ರತಿಯೊಬ್ಬರು ಪ್ರಸಾದ ಕೇಳ್ತಾರೆ. ಅಂತ ಗಣಪತಿ ಕ್ಷೇತ್ರದಲ್ಲಿ ಇವತ್ತು ರಾತ್ರಿ ಬಾಗಿಲು ಹಾಕಿದ್ರು ಸಹ ಬಾಗಿಲು ಓಪನ್ ಮಾಡಿಕೊಂಡು ಯಾವ ಟೈಮಲ್ಲಿ ಏನಾಯ್ತು ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಗಣಪತಿ ಮೇಲ್ಭಾಗದಲ್ಲಿ ಒಂದು ಚಪ್ಪಲಿನ ಅದ್ರ ಮೇಲೆ ಯಾರ ಕಿಡಿಗೇಡಿಗಳು ಇಟ್ಟೋಗಿದ್ದಾರೆ. ಇದನ್ನು ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೇನೆ. ನಾನು ಗಣಪತಿಗೆ ಅಧ್ಯಕ್ಷ ಆಗಿದ್ದೆ. ಈಗ ನಮ್ಮ ಸ್ಥಾನಕ್ಕೆ ಈಗ ವಿರೂಪಾಕ್ಷಿ ಅವರು ಅಧ್ಯಕ್ಷರಾಗಿದ್ದಾರೆ. ಭಾರಿ ವಿಶೇಷವಾದ ಕಾರ್ಯಕ್ರಮ, ವಿಶೇಷ ಗಣಪತಿ ಅಂತ ಅಂದರೆ ನಮ್ಮ ಸುತ್ತಮುತ್ತ ಬೇಲೂರು ತಾಲೂಕು ಸುತ್ತಮುತ್ತ ಒಂದು ಅದು ಅದು ತುಂಬ ವಿಶೇಷವಾದ ಗಣಪತಿ. ಬೆಳಗ್ಗೆ ಒಂದು ನಾಲ್ಕು ಗಂಟೆಯಿಂದಲೂ ದರ್ಶನಕ್ಕೆ ಬಂದು ದರ್ಶನ ಮಾಡ್ಕೊಂಡೇ ಮುಂದೆ ಎಲ್ಲರೂ ಪ್ರಯಾಣ ಮಾಡೋಂಥದ್ದು, ಬಾಬಾ ಅಂಗಡಿ ಬಾಲ್ ತೆಗಿಯಂಥದ್ದು. ಈ ದರ್ಶನ ಮಾಡ್ದಲ್ಲಿ ಎಲ್ಲೋ ಯಾರು ಬಾಲ್ ತೆಗಿಯಲ್ಲ. ಮತ್ತು ಅದು ಈ ದರ್ಶನ ಮಾಡ್ಕೊಂಡಲ್ಲಿ ಹೊರಗಡೆ ಹೋಗೋದಿದ್ರು ದರ್ಶನ ಮಾಡ್ಕೊಂಡು ಹೊರಗಡೆ ಹೋಗ್ತಾರೆ. ಅಂತ ವಿಶೇಷವಾದ ಗಣಪತಿ. ಇಂತಹ ಜಾಗದಲ್ಲಿ ಯಾರು ಕಿಡಿಗೇಡಿಗಳು ಒಂದು ಚಪ್ಪಲಿನ ಇಟ್ಟು ಗಣಪತಿ ಮೇಲ್ಭಾಗ ಚಕ್ಕಲಿ ಚಪ್ಪಲಿ ಇಟ್ಟು ಹೋಗಿರೋದು ನಮ್ಮ ಭಾರಿ ಒಂದು ಕೆಟ್ಟ ಒಂದು ಇದು. ಅದನ್ನು ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಸಿ ಕ್ಯಾಮ್ರಾ ಉಂಟು, ಸಿ ಸಿ ಕ್ಯಾಮ್ರಾ ಉಂಟು.
ಸಿ ಕ್ಯಾಮ್ರಾ ಎಲ್ಲ ಇದೆ,
ಅದ್ರ ಲಕ್ಷಣ ಲಕ್ಷಣ ಗೊತ್ತಾಗತ್ತೆ. ಈಗ ಅದರ ಒಂದು ಪಕ್ಕದಲ್ಲಿ ಅಂಗಡಿ ಇದೆ, ರಾಘವೇಂದ್ರ ಕಾಫಿ ಪುಡಿ ಅಂಗಡಿ ಒಳಗೆ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ಓಪನ್ ಮಾಡಿಸ್ತೀವಿ.
ಸಿ ಸಿ ಕ್ಯಾಮ್ರಾ ಓಪನ್ ಮಾಡಿಸ್ತೀವಿ ಈಗ.
ಈಗ ರಕ್ಷಣಾ ಇಲಾಖೆ ಬಂದು ಹೋಗಿದ್ದಾರೆ. ಬಂದು ಹೋದ ಮಧ್ಯದಿಂದ ಬಾಲ್ ಹಾಕ್ತೀವಿ ಬಾಲ್ ಹಾಕ್ತೀವಿ.
ಡೋರ್ ಬಾಗ್ಲಾಕ್ತೀವಿ
ಆದರೆ ನಾಲ್ಕು ಗಂಟೆಗೆ ಬಂದು ಜನ ಓಪನ್ ಮಾಡಿ ಡೋರ್ ಎಳೆದ್ಬಿಟ್ಟು ಇದು ಮಾಡ್ಕೊಂಡು ಹೋಗ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ ಅಂತ ಅಷ್ಟು ದರ್ಶನ ಮಾಡ್ಕೊಂಡು ಹೋಗ್ತಾರೆ. ಅಂಥದ್ರಲ್ಲಿ ಗೊತ್ತಾಗುತ್ತೆ, ಸಿ ಸಿ ಕ್ಯಾಮ್ರಾ ಓಪನ್ ಮಾಡೋಕೆ ಗೊತ್ತಾಗುತ್ತೆ. ಅವ್ರನ್ನ ನಾವೊಂದು ಖಂಡಿತ ಬಿಡೋದಿಲ್ಲ. ಆಮೇಲೆ ಸರ್ಕಾರ ಇದು ಕಾನೂನು ಪೊಲೀಸ್ ಇಲಾಖೆಯವರು ಇದ್ರ ಬಗ್ಗೆ ಉಗ್ರವಾಗಿ ಅದನ್ನು ಅದ್ರ ಅದ್ರ ಬಗ್ಗೆ ಏನು ಆಕ್ಷನ್ ತಗೊಂಡು ತನಿಖೆ ಮಾಡ್ಕೊ ಮಾಡಿಕೊಂಡು ಅವ್ರಿಗೆ ಉಗ್ರವಾಗಿ ಶಿಕ್ಷೆ ಕೊಡಬೇಕು ಅಂತೇಳಿ ನಮ್ಮ.
ಪೊಲೀಸ್ ಇಲಾಖೆಯವರು.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ತಾಲೂಕು ಕಾರ್ಯದರ್ಶಿ ಇದ್ದೀನಿ, ಮತ್ತೆ ಶ್ರೀರಾಮ್ ಸೇನೆ ಅಧ್ಯಕ್ಷ ಇದ್ದೀನಿ. ಇಂದು ಬೆಳಗ್ಗೆ ಸುಮಾರು ಒಂದು ನಾಲ್ಕು ಗಂಟೆ ಜಾವದಲ್ಲಿ ಇಲ್ಲಿ ನಮ್ಮ ವಿಶೇಷವಾದ ಗಣಪತಿ, ಪುರಸಭೆ ಗಣಪತಿ ಅಂತಂದ್ರೆ ಇಡೀ ಬೇಲೂರು ಪ್ರಸಿದ್ಧ ಗಣಪತಿ ಇದು. ಇಲ್ಲಿ ಯಾರೋ ಕಿಡಿಗೇಡಿಗಳು ಗಣಪತಿ ಮೇಲೆ ಕಲ್ಲ ಇದು ಚಪ್ಪ ಚಪ್ಪಲಿನ ಇಡ ಅಂತ ಕೆಲಸ ಮಾಡಿದ್ದಾರೆ. ಇವರನ್ನ ಹಿಡಿಯ ಅಂತ ಕೆಲಸ ಆಗ್ಬೇಕು, ಮತ್ತೆ ಕೋಮು ಗಲಭೆಗೆ ಸೃಷ್ಟಿಯಾಗಂತ ಕೆಲಸ ಮಾಡ್ತಿದ್ದಾರೆ. ಇವರನ್ನ ಹಿಡಿಯ ಅಂತ ಕೆಲಸ ಮಾಡ್ಲಿಲ್ಲ ಅಂತಂದ್ರೆ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದಿಂದ ದೊಡ್ಡದಾಗಿ ಹೋರಾಟ ಮಾಡ್ಬೇಕಾಗತ್ತೆ. ನಮಗೆ ನಾಲ್ಕು ಗಂಟೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ವಿಚಾರ ಗೊತ್ತಾಗಿದೆ. ಇದನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಆಗ್ಲೇ ಬಂದಿದ್ದಾರೆ, ಬರ್ ಬಂದು ಅದೇನಿದೆ ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಕ್ಯಾಮ್ರಾಗಳೆಲ್ಲ ಇದೆ, ಸುತ್ತ ಸಿ ಸಿ ಕ್ಯಾಮ್ರಾಗಳೆಲ್ಲ ಇದೆ. ಆಲ್ರೆಡಿ ಈಗ ಮದ್ದೂರಲ್ಲಿ ಗಲಾಟೆ ಆಗಿದೆ. ಮದ್ದೂರಲ್ಲಿ ಗಲಾಟೆ ಆಗಿರೋದು ಹೇಗಾಗಿದೆ ಅಂತಂದ್ರೆ ತೀವ್ರತೆ ಪಡ್ಕೊಂಡಿದೆ ಪಡ್ಕೊಂಡಿದೆ. ಮತ್ತೆ ಇಲ್ಲಿ ಬೇಲೂರಲ್ಲೂ ಅದೇ ತರ ಆಗದ್ ಬೇಡ, ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ಒಂದು ಕಾನೂನು ಕ್ರಮ ಕೈಗೊಳ್ಬೇಕು. ಯಾರು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಂತ ಕೆಲಸ ಆಗ್ಬೇಕು, ಕಠಿಣವಾದ ಶಿಕ್ಷೆ ಆಗ್ಬೇಕು. ಅನ್ಯ ಧರ್ಮೀಯರು ಬರ್ತಾರೆ, ಹ ಅನ್ಯ ಧರ್ಮೀಯರು ಬರ್ತಾರೆ, ಪೂಜೆ ಪುನಸ್ಕಾರ ಎಲ್ಲ ಇರುತ್ತೆ, ಪ್ರಸಾದ ತಗೊಂತಾರೆ, ಎಲ್ಲರೂ ಹೋಗ್ತಾರೆ. ಬಹಳ ಪ್ರಸಿದ್ಧವಾಗಿದೆ. ಯಾಕಂತಂದ್ರೆ ಪುರಸಭೆ ಗಣಪತಿ ಅಂತಂದ್ರೆ ಬಹಳ ಪ್ರಸಿದ್ಧವಾಗಿರೋ ಅಂಥದ್ದು. ಬೇಲೂರಿನ ಪ್ರತಿಷ್ಠಿತ ಜನಗಳಾಗಿರ್ಬೋದು, ಎಲ್ಲರೂ ಆಗಿರ್ಬೋದು ಬರ್ತಾರೆ, ಬರೋ ಅಂತ ನೋಡೋ ಅಂತ ಕೆಲಸ ಆಗುತ್ತೆ. ಬಟ್ ಆದ್ರೆ ಏನಾಗಿದೆ, ಇಲ್ಲಿ ಯಾರೋ ಕಿಡಿಗೇಡಿಗಳು ಇದನ್ನ ಮಾಡಿದ್ದಾರೆ. ಇದನ್ನ ಖಂಡಿಸ್ತೀವಿ ನಾವು. ಇದು ಪರಿಹರಿಸಲಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡದಾಗಿ ಹೋರಾಟ ಮಾಡ್ಬೇಕಾಗತ್ತೆ.